ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಬಲಕುಂದಿಯಲ್ಲಿ ಮನೆ ಮನೆಗೆ ತೆರಳಿದ ಪೊಲೀಸರು. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮದಲ್ಲಿ ಇಳಕಲ್ ಗ್ರಾಮೀಣ ಪೊಲೀಸ್ ಠಾಣೆ ಪಿಎಸ್ಐ ಎಸ್ಆರ್ ನಾಯಕ್ ನೇತೃತ್ವದಲ್ಲಿ ಮನೆ ಮನೆಗಳಿಗೆ ಭೇಟಿ ನೀಡಿ ವಯೋವೃದ್ಧರು, ಮಹಿಳೆಯರ ಹಾಗೂ ಯುವಕರ ಸಮಸ್ಯೆಗಳನ್ನು ಕುರಿತು ಆಲಿಸಿ ಮತ್ತು ಪೊಲೀಸ್ ಜಾಗೃತಿಯನ್ನು ಮೂಡಿಸಿದರು.
ಇದನ್ನ ಮಾಡ್ಲಿಲ್ಲ, ರೆಸ್ಪಾನ್ಸ್ ಮಾಡ್ಲಿಲ್ಲ, ಮಕ್ಕಳು ನೋಡ್ಲಿಲ್ಲ, ಡಾಕ್ಟರ್ ನೋಡ್ಲಿಲ್ಲ ಅಂತಂದ್ರ ಇದ್ರಾಗ ಒಂದ್ ನಂಬರ್ ಐತಿ. ಆ ನಂಬರ್ ಫೋನ್ ಹಚ್ಚಿದ್ರ ಅಂತಂದ್ರೆ ಇಮಿಡಿಯೇಟ್ಲಿ ನಿಮ್ದು ಏನ್ ತೊಂದರೆ ಐತಿ ನಾವೆಲ್ಲ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ. ಆಮೇಲೆ ಹದಿನೆಂಟು ವರ್ಷ ಒಳಗಡೆ ಇದ್ದಂತ ಮಕ್ಕಳಿಗೆ ಲಗ್ನ ಮಾಡ್ತೀವಿ, ಅದಕ್ಕೂ ಅದನ್ನ ಮಾಡಬಾರ್ದಂತೆ ಒಂದ್ ನಂಬರ್ ಐತಿ, ಅದಕ್ಕೂ ಹಚ್ಬೋದು. ಅದು ಒನ್ ಜೀರೋ ನೈನ್ ಏಟ್ ಅಂತೇಳಿ. ಅದ್ರ ಸಲುವಾಗಿ ನಿಮ್ಮ ಮನೆ ಬಾಗಿಲಿಗೆ ಹಚ್ಚಿರ್ತೀವಿ. ಇದು ನಿಮ್ಮ ಮನೆ ಏನ್ ಬಾಗಿಲು ಅದಲ್ಲ, ಅದಕ್ಕೆ ಹಚ್ಚಿ ಹೋಗ್ತೀವಿ. ಬಡ ಬಡ ನೋಡೋದು, ಫೋನ್ ಹಚ್ಚೋದು ಅಷ್ಟೇ ಕೆಲಸ. ಆಮೇಲೆ ಒಂದ್ ನೂರ ಒನ್ ಒನ್ ಟು ಒಂದ್ ನೂರ ಹನ್ನೆರಡಕ್ಕೆ ಕಾಲ್ ಮಾಡಿದ್ರೆ ನೀವು ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಡ್ಬೇಕಂತೇನಿಲ್ಲ, ಸೀದಾ ಬರಬೇಕು. ನಮ್ಮಲ್ಲೆಲ್ಲ ಇದಕ್ಕೆ ಇದು ಇದು ಫೋನ್ ಇದು ಈ ನಂಬರ್ಗೆ ಒಂದ್ ನೂರ ಹನ್ನೆರಡಕ್ಕೆ ಫೋನ್ ಹಚ್ಚಿದ್ರಂದ್ರೆ ನಾವು ಸೀದಾ ನಿಮ್ಮ ಮನೆಗೆ ಗಾಡಿ ಬರ್ತೈತಿ, ನಮ್ಮ ಪೊಲೀಸರು ಬರ್ತಾರ, ನಿಮ್ಗೆ ಏನು ತೊಂದರೆ ಅದ ಅಂತ ಅನ್ನೋದು ಎಲ್ಲ ವಿಚಾರಣೆ ಮಾಡ್ತೀವಿ. ಆಮೇಲೆ ಇದು ನಿಮ್ಮ ರೊಕ್ಕ ಹೊಂಟು ಅಂತಂತಂದ್ರೆ ಅದಕ್ಕೆ ಯಾವ ನಂಬರ್ ಹಚ್ಬೇಕು, ನಂತರ ನಿಮ್ಮ ಕಾನೂನು ಬಗ್ಗೆ ಗೊತ್ತಾಗ್ಲಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ಫೋನ್ ನಂಬರು ಎಲ್ಲ ಇದ್ರೊಳಗೆ ಐತಿ. ಅದಕ್ಕೆ ನಿಮ್ಗೆ ನಾವು ಎಲ್ಲರೂ ಕೂಡಿಸಿ ಇಲ್ಲೇ ಮನೆ ಮನೆಗೆ ಪೊಲೀಸ್ ಅಂತೇಳಿ ನಿಮ್ಮ ಮನೆಗಳಿಗೆ ಈಗ ಎಲ್ಲರೂ ಅಡ್ಡಾಡ್ತೀವಿ. ಊರು ತುಂಬ ಎಲ್ಲ ಅಡ್ಡಾಡಿ ನಿಮ್ಗೆ ಏನು ತೊಂದರೆ ಅದಾವು, ನಿಮ್ಮ ಮನ್ಯಾಗ ಎಷ್ಟು ಜನ ಅದೀರಿ ಏನು ಎಲ್ಲ ಲಿಸ್ಟ್ ತಗೋತೀವಿ. ಆಮೇಲೆ ಅದನ್ನ ನಿಮ್ಮ ಕೊಂತ ಕುಂದು ಕೊರತೆ ಏನೈತಿ, ನಿಮ್ಮ ತೊಂದರೆ ಏನದ, ನಿಮ್ಮ ಊರಾಗ ತೊಂದರೆ ಏನೈತಿ, ನಿಮ್ಮ ಮನೆ ಬಾಜುಕ್ ಏನು ತೊಂದರೆ ಐತಿ, ನಿಮ್ಮ ಗಟ್ರದ ಏನೈತಿ, ಮನಿದ ಬಸ್ಸಿನ ಎಲ್ಲ ಹೇಳಿದ್ರು ಕೂಡ ನಾವು ಬರ್ಕೊಂಡು ಹೋಗ್ತೀವಿ. ಅದನ್ನೆಲ್ಲ ನಿಮ್ಮ ಪ್ರಾಬ್ಲಮ್ ಏನದಾವು ನಾವು ಸಂಬಂಧಿಸಿದ ಇಲಾಖೆಗೆ ಹೇಳಿ ಲೆಟರ್ ಬರೆದು.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.